ಈಗ ನಮ್ಮ ಹಳ್ಳಿಗಳಲ್ಲಿ ತಂಬಾಕು ತಿಂತಾರೆ, ಆಮೇಲೆ ಪಾನ್ ತಿಂತಾರೆ ಕೆಲವೊಂದು ಸಲ. ನಮಗೆ ನಮ್ಮ ನಾವು ಚಿಕ್ಕವರಿದ್ದಾಗ ಹಬ್ಬದ ದಿನ ನಾವು ಒಂದು ಪಾನ್ ತಿನ್ನೋದು.
ಹೌದು.
ಈಗಲೂ ಕೂಡ ನಾವು ಮದುವೆಗೆಲ್ಲ ಹೋದರೆ ಪಾನ್ ಇರುತ್ತೆ. ಈ ಆಮೇಲೆ ಕೆಲವೊಬ್ಬರು ಡೈಲಿ ಈಗ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಕಡೆ ಮಲೆನಾಡು ಕಡೆ ಪ್ರತಿದಿನ ತಿಂತಾರೆ. ಒಂದು ಸಲ ಅಲ್ಲ, ಹತ್ತು ಸಲ ತಿಂತಾರೆ ಕೆಲವೊಂದು ಸಲ.
ಹೌದು.
ಈಗ ನಾವು ಚಿಕ್ಕವರಿದ್ದಾಗ ಏನು ಅನ್ಕೋ, ಈಗ ಚಿಕ್ಕವರಿದ್ದಾಗಲ್ಲ ಈಗಲೂ ಅನ್ಕೊಳ್ಳೋದೇನೆಂದ್ರೆ ನೀವು ಒಂದು ಪಾನ್ ತಿಂದರೆ ನಿಮ್ಮ ಹೆಲ್ತ್, I mean ನಿಮ್ಮ ನಿಮ್ಗೆ ಹುಳು ಉಳುಕಾಗಲ್ಲ, ಯಾಕಂದರೆ ಅದರಲ್ಲಿ ಸುಣ್ಣ ಇರುತ್ತೆ, ಅದೆಲ್ಲ ಇರುತ್ತೆ ಅನ್ನೋದು ಒಂದು ನಮಗೆ ನಂಬಿಕೆ ಇದೆ. ಅದು ನಿಜಾನೂ ಇರ್ಬೋದು. ಬಟ್ ಪದೇ ಪದೇ ಕೆಲವರು ತಿಂತಾರೆ. ಇದು ಇದ್ರ ಬಗ್ಗೆ ಈ ಈ ಒಂದು myth whatever it is, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
Paan is okay, but without tobacco.
Without without tobacco, okay.
Tobacco chewing is ನಮಗೆ ಎಲ್ಲರಿಗೂ ಗೊತ್ತಿದೆ, it can cause cancerous lesions. Cancer ಆಗಿ ತುಂಬ ತುಂಬ ಅನುಭವಿಸ್ಬೇಕಾಗತ್ತೆ. ಸೊ ಟೊಬ್ಯಾಕೊ ಇಲ್ಲ, paan chewing is okay to ಅದನ್ನು ಇವಾಗ ಆ, ಎಷ್ಟು ಮಿತವಾಗಿ ನಾವು ಆ, ತಿನ್ನೋದನ್ನು ಅಭ್ಯಾಸ ಮಾಡ್ತೀವಿ ಅಷ್ಟು ಒಳ್ಳೆಯದು. ಇವಾಗ ಜೇನ್ ಜೇನ್ ಹನಿ ಕೂಡ ನಾವು ಅದನ್ನು ಮಿತವಾಗಿ ತಗೊಂಡ್ರೆ it is good for your health. But ಅದನ್ನೇ ನಾವು ಜೇನು ಒಳ್ಳೆಯದು ಅಂತ ಹೇಳಿ ಅದನ್ನೇ ಜಾಸ್ತಿಯಾಗಿ ತಿಂದರೆ it can become a poison. So ಆ ರೀತಿ ಇವಾಗ ಆ, ಈ ಪಾನ್ ತಿನ್ನೋದ್ರಿಂದ ಯಾ ಆ, ಒಂದು ಈ ನಿಮ್ಮ ಟೂತಿಗೆ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ ಆ್ಯಂಡ್ ಆಲ್ಸೋ ಸ್ವಲ್ಪ ಸಲೈವ್ರಿ ಸೆಕ್ರಿಷನ್ ಆಗುತ್ತೆ, ಅದರಿಂದ ಫ್ಲಶಿಂಗ್ ಆ್ಯಕ್ಷನ್ ಆಗುತ್ತೆ. So most of the habits ನಾವು ಏನು ಕ್ರಿಯೇಟ್ ಮಾಡ್ಕೊಂಡಿದ್ವಿ ಪಾನ್ ತಿನ್ನೋದು, it is basically to ಇವಾಗ ತುಂಬ ಎಲ್ಲಾದರೂ ಫಂಕ್ಷನ್ಸ್ ಹೋಗಿರ್ತೀವಿ, ಯಾವತ್ತಾದರೂ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿರ್ತೀವಿ, ಸೊ ಸಲೈವ್ರಿ ಆ್ಯಕ್ಷನ್ ಬಿಲ್ಡ್ ಮಾಡೋದಕ್ಕೋಸ್ಕರ ಅದನ್ನು ಹ್ಯಾಬಿಟ್ ಕ್ರಿಯೇಟ್ ಮಾಡಿದರು. ಅಂದರೆ ಆ ಕಾಲದಲ್ಲಿ ಸಲೈವ ಅಂದರೆ ಈ ಬಾಯಿ ಒಳಗಡೆ ಎಂಜಿಲ್ ಇದೆಯಲ್ಲ, ಅದರಲ್ಲೇ ಎಷ್ಟು ಡೈಜೆಸ್ಟಿವ್ ಎನ್ಸೈಮ್ಸ್ ಇದೆ ಅಂದರೆ most of our digestion happens, carbohydrates ಏನಿದೆ ಅದರದ್ದು digestion happens in the mouth itself.
Okay okay.
So ನಮ್ಮ ಜಿ ಐ ಟಿಗೆ load was minimal. So
G G I T ಅಂದ್ರೇನು? ಗಟ್.
ಗಟ್ ಗಟ್ಟಿಗೆ ಲೋಡ್,
ಜಿ ಐ ಟಿ ಅಂತ ಯಾಕೆ ನೀವು ಕರಿತಾ ಇದ್ದೀರಾ?
Gastro intestinal tract.
Okay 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 ಹಾಂ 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 ಹಾಂ
ಸೊ ಗಟ್ಟಿಗೆ ಸ್ವಲ್ಪ ಡೈಜೆಸ್ಟಿವ್ ಎನ್ಸೈಮ್ಸ್ನ ಲೋಡ್ ಮಾಡೋದು ಸ್ವಲ್ಪ ಕಮ್ಮಿ ಆಗ್ತದೆ. So that was the practice. It is in a way it is good, but ಅದರಿಂದ ಜಾಸ್ತಿ ಮಾಡಿದ್ರೆ ಡೆಲಿಟೇರಿಯಸ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಇದೆ.
ಓಕೆ.
ಹಲ್ಲೆಲ್ಲ ಸೌದೋಗ್ಬಿಡುತ್ತೆ ಜಾಸ್ತಿ ತಿನ್ನೋದ್ರಿಂದ.
ಓಹೋ ಓಕೆ.
ಹಲ್ಲು ಜಾಸ್ತಿ ಜಲ್ದಿ ಸೌದೋಯ್ತು, ಆ, ಊ- ಊಟ ಸಿಕ್ಕಾಕೊಳ್ಳೋದು ಮತ್ತು ಅದರಿಂದ ಸೆನ್ಸಿಟಿವಿಟಿ ಆಗೋದು, ಅದೆಲ್ಲ one of the deleterious effects of paan chewing.
ಆಮೇಲೆ ಪಾನಲ್ಲಿ ಸ್ವೀಟ್ ಎಲ್ಲ ಹಾಕೊಂಡು ತಿಂತಾರೆ ಕೆಲವರು. I think that's
That is okay because ಅದೇನು ಒನ್ ಟೈಮ್ ಟೂ ಟೈಮ್ ಆ ಥರ ಮಾಡಿದರೆ ಏನು ತೊಂದರೆ ಇಲ್ಲ.
Okay okay okay
But if it becomes an habit which is uncontrollable, then it is.
Okay ಈಗ ನಾನು ಕೇಳ್ತಿರೋದು ಸಿಂಪಲ್. ಈಗ ಒಂದು ನಮ್ಮ ನಮ್ಮ ತಂದೆ ಮಾಡ್ತಿದ್ರು, ನೆನಪಿದೆ ನನಗೆ. ಎಲೆ, ಅಡಿಕೆ ಅಡಿಕೆ ಸುಣ್ಣ, ಆಮೇಲೆ ಅಷ್ಟೇ, ಮತ್ತೇನೂ ಇಲ್ಲ ಅದರಲ್ಲಿ.
ಹಾಂ
ಅದನ್ನು ಪ್ರತಿದಿನ ಊಟ ಆದ ತಕ್ಷಣ ತೊಗೋತಿದ್ರು. ಆಮೇಲೆ ಅದನ್ನು ಸ್ಟಾಪ್ ಮಾಡಿದ್ರು ಅವರು.
ಹ್ಞೂ It is, ಅದೇ ಹೇಳಿದ್ನಲ್ಲ, it has advantages as well as disadvantages.
Is there a good habit?
Advantage is stimulation of your saliva, ಮತ್ತು ಮಸಲ್ಸು, ಗಮ್ ಗಮ್ಸ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗ್ತಾಯಿತ್ತು because of the movement. ಇವಾಗ it is like a muscle. ಇವಾಗ ನಾವು ಎವ್ರಿ ಡೇ ಜಿಮ್ ಮಾಡ್ತಾಯಿದ್ರೆ ಹೇಗೆ ಮಸಲ್ ಸ್ಟ್ರಾಂಗ್ ಇರುತ್ತೆ, ಹಾಗೆ ನಮ್ಮ ಓರಲ್ ಸ್ಟ್ರಕ್ಚರ್ಗೂ ಸ್ವಲ್ಪ ಎಕ್ಸಸೈಸ್ ಆಗಬೇಕು. ಸೊ ಈ ಸರೌಂಡಿಂಗ್ ಮಸಲ್ಸ್ ಆಫ್ ಮ್ಯಾಸ್ಟಿಕೇಷನ್ ಅಂತ ಏನಿದೆ ಅದಕ್ಕೂ ಎಕ್ಸಸೈಸ್ ಆಗಬೇಕು, so that these muscles also will be in the will be stronger enough.
Okay
So ಅದಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಅದನ್ನೇ ಜಾಸ್ತಿ ಆಯಿತು ಅಂತ ಹೇಳಿದ್ರೆ it will cause deleterious effects of attrition, ಅಂದರೆ ಟೂತ್ ಸೌದೋಗೋದು, ಮತ್ತು ಅದರದ್ದು ಸೌದೋಗಿದ್ರಿಂದ ಸೆನ್ಸಿಟಿವಿಟಿ ಆಗುತ್ತೆ ಅಥವಾ ಕ್ಯಾವಿಟೀಸ್ ಆಗುತ್ತೆ, ಊಟ ಸಿಕ್ಕಾಕ್ಕೊಂಡು, ಅದೆಲ್ಲ ಒಂದು ಎಫೆಕ್ಟ್ಸ್ ಇದೆ.
ಓಕೆ.